ನರ್ಗಿ ಸೊಪ್ಪು ಹಾರಾಡ್ತಿತ್ತು, ತೋಟದೊಳಗಿನ ನರ್ಗಿ ಸೊಪ್ಪು ಹಾರಾಡೋ ಸುದ್ದಿ ಕೇಳಿ ಬೇಲಿ ಮೇಲಿನ ಕುಂಬಳಕಾಯಿ ಗುತ್ತಾಡ್ತಿತ್ತು, ಬೇಲಿ ಮೇಲಿನ ಕುಂಬಳಕಾಯಿ ಗುದ್ದಾಡ್ತಿತ್ತು. ಐ ತಕ್ಕಡ ತಕ್ಕಡ ತಾಯತ ಟಂಗ್ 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 ಟೈ, ತಕ್ಕಡ ತಕ್ಕಡ ತಾಯತ ತಾಳ ತಯ್ಯ ಹಾಕುತ್ತಾ, ತಕ್ಕಡ ತಕ್ಕಡ ತಾಯತ ತಾಳ ತಯ್ಯ ಹಾಕುತ್ತಾ, ಕಾಲು ನಿಲ್ಲಲ್ಲೋ ಇವರ ಕೈಯು ನಿಲ್ಲಲ್ಲೋ, ಕಾಲು ನಿಲ್ಲಲ್ಲೋ ಇವರ ಕೈಯು ನಿಲ್ಲಲ್ಲೋ, ಓಯ್ ಕಾಲು ನಿಲ್ಲಲ್ಲೋ ಇವರ ಕೈಯು ನಿಲ್ಲಲ್ಲೋ, ಓಯ್ ಕಾಲು ನಿಲ್ಲಲ್ಲೋ ಇಲ್ಲಿ ಕರೆಂಟು ನಿಲ್ಲಲ್ಲೋ, ಓಯ್ ಕಾಲು ನಿಲ್ಲಲ್ಲೋ ಇಲ್ಲಿ ಕರೆಂಟು ನಿಲ್ಲಲ್ಲೋ. ಹಂಗೈತ ನೀನು ನಿಲ್ಲುದಿಲ್ಲ ಇನ್ನೆ. ಪರ ಇದೇದಿದೆಯೋ ಯಪ್ಪ ಶಿವಕಣಿ ಸ್ವಲ್ಪ ಕಡಿಮೆ ಮಾಡೋ ಮರಿಯ, ಕಣ್ಣಿಗೆ ಕುಗ್ತೈತಿ. ದೇವ್ ಬೂತಿದಂಗ ಐತಿ ದೊಡ್ಡ ದೊಡ್ಡದೆ ಕಂಬ ಇಟ್ಟೆಲ್ಲ ಹಾಕಿಡ್ರೆ ಮತ್ತೆಂತ ಆಗ್ತೈತಿ ಅಲ್ಲಿ ಲೋಡ್ ಹೆಚ್ಚಾಗಿ ಹೋಗೈತಿ ನೋಡಲ್ಲಿ. ಇರ್ಲಿ ಅದೇನೇ ಇರ್ಲಿ, ನಮ್ಮ ಮನೆಯವರಂತೂ ನನಗಂತೂ ನಮ್ಮ ಮನೆಯವ್ರ ಜೀವನದಾಗ ನನಗೆ ಮಕ್ಕಳಾಗ ಆಗಂಗಿಲ್ಲ. ಏನೇ ಆಗ್ಲಿ ಸ್ವಾಮಿಯರ ಗುರುಗಳ ಡಾಕ್ಟ್ರು ಯಾರಾದ್ರೂ ಇದ್ರ ಅವ್ರನ್ನ ಭೇಟಿ ಆಗಿ ಬರ್ತೀನಿ ನೋಡೋಣ, ಹೋಗೋಣ.
ಇದು ಹೊಸ ಹೊಡೆತಲ್ಲ, ಇದು ಹಳಿ ಹೊಡೆತ, ಇದು ಬಹಳ ಹಳಿದು
ನನಗೆ ಯಾವಾಗ ಇವ ನನಗೆ ಯಾವಾಗ ಹಿಂದೆ ಹೊಡ್ತಾ ಬಿತ್ತೋ ಇದು ಹಳಿ ಹೊಡ್ತಾನೆ ಅಂತ ತಿಳ್ಕೊಂಡೆ ನಾನು.
ಐತಪ್ಪ ಇದು.
ಅಯ್ಯೋ ಅಯ್ಯೋ ಏ ಮಾನಗೇಡಿ ಮುಸುಡಿ ಅಂತವನೇ ಹಂಗಾದ ಯಾಮವನು ಕ್ವಾಣ ಬಂದಾಗ ಬಂದ್ ಧಸ್ ಅಂತ ಗೊತ್ತಿಯಲ್ಲ, ನಿಂದ ಮುಂದಾಯ್ತೋ ಹಿಂದಾಯ್ತೋ ಕಣ್ಣು.
ನಮ್ಗೆ ಮುಂದಿರೋದೆಲ್ಲ ಮುಂದೆ ಐತಿ, ಹಿಂದಿರೋದೆಲ್ಲ ಹಿಂದೆ ಐತಿ. ಅದ್ರ ಬಗ್ಗೆ ಅನುಮಾನ ಮಾಡ ನೀನು. ಏನೋ ಹೋಗ್ಬೇಕಾದ್ರೆ ಸ್ವಲ್ಪ ಹಾದೆ ಏನೋ ತಪ್ಪಾಗ್ಬಿಡ್ತು, ಎಕ್ಸ್ಕ್ಯೂಸ್.
ಏನೇ ಇವನು ಯಾಕಚ್ ಕೂಚುಮಿ ಏನೇನು ಇಂಪ್ಳಿಚ್ ಕಲ್ತವಣ ಇವ ನಂಗೆ ಗೊತ್ತಿಲ್ಲವ. ಇನ್ನು ಇಂಪ್ಳಿಚಿನ ಮನೆ ಹಾಳಾಗ ಹಾಯೋದೇನೋ ನನಗೆ ಹಾದಿ ಸರಿ, ಇನ್ನೊಂದು ಹೆಂಗ್ಸಿಗೆ ಹಾದಿದ್ರೆ ಇಷ್ಟೊತ್ತಿಗೆ ನಿನ್ನ ಗಂಟ್ಲ ಹರಿತಿದ್ರೆ ಅಲ್ಲ, ತಿರ್ಗಾಡುವಾಗ ಇನ್ನು ಮುಚ್ಕೊಂಡು ತಿರ್ಗಾಡ್ತೀನಿ ನೀನೆ.
ಮತ್ತೆ ಮುಚ್ಕೊಂಡು ತಿರ್ಗಾಡ್ಬೇಕು, ಬಿಚ್ಕೊಂಡು ತಿರ್ಗಾಡ್ಬಿಟ್ರೆ ಅಂತ ಹೇಳಿದ್ರು ಜನ. ಕಲ್ತವ್ರು ನೋಡ್ರು ನಮ್ಗೆ ಬಿಚ್ಕೊಂಡು ತಿರ್ಗಾಡ್ ಬರ್ತದಲ್ಲ.
ಯಪ್ಪ ಎಲ್ಲೆಲ್ಲೆಲ್ಲ ಏರ್ಸ್ತಾರ ಮರಿ ನಮ್ಮೇನು ಉರಿಯವ್ರಿಗೆ ಅಲ್ಲ ಮರಿಯ ಮಾನ ಮರದಿ ನಾ ಹೇಳಿದ ಹಂಗಲ್ಲ ನಾನು. ನೀನು ಕಣ್ಣು ಮುಚ್ಕೊಂಡು ತಿರ್ಗಾಡ್ತೀಯೋ ಕಣ್ಣು ತೆಕ್ಕೊಂಡು ತಿರ್ಗಾಡ್ತೀಯೋ ಅಂತ ಕೇಳಕ್ ಹತ್ತೀನಿ ಅಷ್ಟ.
ಕಣ್ಣು ತಕ್ಕೊಂಡೇ ತಿರ್ಗಾಡ್ತೀವಿ ನಾವು. ಸ್ವಲ್ಪ ಅಡ್ಜಸ್ಟ್, ಈಗಿನ ಕಾಲದ ಹುಡುಗರು ಹುಡುಗಿರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿರ್ಗಾಡ್ಬೇಕು. ಅದು
ಯಪ್ಪ ಇವು ಕಾಶಿನಾಥನ ತುಂಡಿಮ, ಇವನು ಅಡ್ಜಸ್ಟ್ ಮಾಡ್ಕೋ ತಿರ್ಗಾಡ್ಬೇಕಂತೆ. ಗಂಡಿಗೇನಾದ್ರೂ ಹೆಂಗ್ಸು ಸಲ್ಗಿ ಕೊಡ್ತು ಅಂತ ಇಟ್ಕೊಳ್ಳಿ, ಹೆಂಗ್ಸನ ತಾಲಿ ಮೇಲೆ ಬಂದು ಹತ್ತಾರ ನಿನ್ನಂತ ಗಂಡುಗಳ.
ಇದೊಂದು ಹೌದಲ್ಲ.
ಅದು
ದೇವ್ರನ್ನ ದೇವ್ರನ್ನ ಸಲಿಗೆ ಕೊಟ್ಟು ಬಿಟ್ರೆ ಈಗಿನ ಕಾಲದ ಗಂಡಸರಿಗೆ ಹತ್ತೆ ಬಿಡ್ತಾರ ಅವರು, ತಲೆ ಮೇಲೆ ಹತ್ತೆ ಬಿಡ್ತಾರ ಅವ್ರು.
ಏ ಏನೇ ಭಾಳ ಉದ್ದುದ್ದ ಮಾತಾಡಕತ್ತಿದ್ದಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನೆ. ನೋಡ, ನನಗೆ ಇಲ್ಲಿ ನಿಲ್ಲಕ್ ಪುರ್ಸತ್ತಿಲ್ಲ, ನನಗೆ ಬಾರಿ ಕೆಲಸ ಐತಿ, ದಾರಿ ಬಿಡು ನಾ ಹೋಗ್.
ಸ್ವಲ್ಪ ನಿಲ್, ನಿಂಗೆ ಸ್ವಲ್ಪ ಮಾತಾಡ್ಬೇಕು ಅಂತ ನಿಲ್ಸದ್ ನಾನು.
ಓಹೋ, ಮಾತಾಡೋದೈತೇನ?
ಸ್ವಲ್ಪ ಮಾತಾಡ್ಕ ಸ್ವಲ್ಪ
ನೀ ಏನೇನು ಮಾತಾಡೋದೈತೋ ಅದನ್ನು ಪಟ್ಟ ಪಟ್ಟ ಮಾತಾಡೋ, ನನಗೆ ಕೆಲಸ ಐತಿ, ನಾ ಹೊಂಟೀನಿ.
ನೋಡು.
ಹೂವ.
ನಿನ್ನೆ ಇದೇ ರೋಡ್ ಮೇಲೆ ಇದೇ ಹೊತ್ತಿನಲ್ಲಿ ನೀನು ನಿನ್ನ ಗಂಡನ ಹತ್ರ ಜಗಳ ಆಡಿದ್ದು ಹೌದಿಲ್ಲ?
ಹಾ, ನಿನ್ನೆ ಗಂಡ ಹತ್ರ ನಿಂಗೆ ಹೆಂಗ್ ಗೊತ್ತಾತ?
ಹಾ, ನಾ ನೋಡಿದೆ, ನಿನ್ನ ಗಂಡನ ಹತ್ರ ಜಗಳ ಆಡಿದೆ.
ಹೌದೇ?
ಆದ್ರೆ ನಿನ್ನ ಗಂಡಿದ್ರಲ್ಲವ ಭಯಂಕರ ಥರ್ಡ್ ಕ್ಲಾಸ್ ನಾವು, ಬೇವರ್ಷ ಅದನ್ನ ಲೋಫರ್ ಅದನ್ನ 420 ಅದನ್ನ ಮಗ ಅವ.
ಹ್ಮ್. ಏ ಹೋಚಿ ಪ್ಯಾಲಿ ನೋಡ, ನೀ ನನಗೆ ಬೇಕಾದ್ರೆ ಏನಾದ್ರೂ ಬೈ ನೀನೆ. ನನ್ನ ಗಂಡಾಗ ಬೈದಿ ಅಂದ್ರೆ ನಿನ್ನ ತಲೆ ಬೊಂಡ ಹೊಡೆದು ಬೊಂಡ ಮಾಡ್ಕ ತಿಂದ್ಬಿಡ್ತೀನಿ, ಹುಷಾರೇ.
ಇದ್ರ ಮನೆ ಹಾಳಲ್ಲಪ್ಪ, ತಾನು ಮಾತ್ರ ಕುನ್ನಿ ಬೈದಂಗೆ ಬೈತದೆ ಗಂಡಿಗೆ, ನಾ ಬೈದ್ರೆ ನಂಗೆ ಸಿಕ್ಕಾಪಟ್ಟೆ ಮಾತಾಡ್ತೀನಿ. ಅಲ್ಲ, ನಾ ಹೇಳ್ದ ತಪ್ಪು ತಿಳ್ಕೊಬೇಡಿ ನೀವು.
ಹ್ಮ್.
ಆದ್ರೆ ನಿಮ್ಮ ಗಂಡೇನು ಅದೇನಲ್ಲ, ಅದೇನೋ ಕೇಳ್ದಂಗೆ ಆಯ್ತು ನನಗೆ.
ಹಾ, ಅದನ್ನವ ಏನ್ ಕೇಳ್ದಂಗತ್ತ?
ಅದು 3 ವರ್ಷ ಆಯ್ತಂತೆ ಮಕ್ಕಳಾಗಲ್ಲ ಹೇಳಿ, ಆದ್ರೆ 100 ವರ್ಷ ಆದ್ರೂ ಮಕ್ಕಳಾಗುದಿಲ್ಲ,
ಹ್ಮ್. ಯಪ್ಪ, 100 ವರ್ಷ ಆದ್ರೂ ನನಗೆ ಮಕ್ಕಳೇ ಆಗಂಗಿಲ್ಲ.
ಮಕ್ಕಳಾಗುದಿಲ್ಲ, ಮಕ್ಕಳಾಗುದಿಲ್ಲ.
ಅದು ಹೆಂಗ್ ಗೊತ್ತಾತ್ ನಿನಗೆ?
ಅಂದ್ರೆ ನಾನು ದೊಡ್ಡ ಡಾಕ್ಟರ್, ದೊಡ್ಡ ಡಾಕ್ಟರ್ ನಾನು. ಯಾರು ಕಳ್ಳಾರೆ ನೀವು ಹಣ ಮರ್ತ್ ಬಾಕಿ.
ನೀ ಡಾಕ್ಟ್ರೇನು ನೀನೆ?
ಹಾ, ದೊಡ್ಡ ಡಾಕ್ಟರ್ ನಾನು.
ಹಾ,
ಒಂದ್ ದಿವಸ ನಿಮ್ಮ ಯಜಮಾನರು ನಮ್ಮ ಹಾಸ್ಪಿಟ್ಲಿಗೆ ಬಂದು ನಂಗೆ ಸ್ವಲ್ಪ ಚೆಕ್ ಮಾಡಬೇಕು ಅಂತ.
ಆಮ್ಯಾಗ ಚೆಕ್ ಮಾಡ್ದೆ ನೀನೆ?
ಹಾ, ಚೆಕ್ ಮಾಡೋ ಹಂಗೆ ಚೆಕ್ ಮಾಡಲಿ, ನಾನು ಎಂತ ಚೆಕ್ ಮಾಡ್ಬೇಕು ನೀ ಕೇಳಿದೆ. ಅದು ನಂಗೆ ಮಕ್ಕಳಾಗಾರಿ ಆಗ್ತಾರೆ ಇಲ್ಲ ಕೇಳ್ದ ಅವನು.
ಆಮ್ಯಾಗ ನೀ ಏನ್ ಹೇಳ್ದಿ ಚೆಕ್ ಮಾಡಿ?
ಚೆಕ್ ಮಾಡಿ ಮಕ್ಕಳೇ ಆಗುದಿಲ್ಲ ಅವನಿಗೆ. ನೋಡ್ಬಿಟ್ರೆ ನಾನು ಮಕ್ಕಳೇ ಆಗುದಿಲ್ಲ ಅವನು.
ಅಲ್ಲ, ಹಂಗಾರೆ ನನಗೆ ಈ ಜನ್ಮದಾಗ ಮಕ್ಕಳು ಆಗಂಗಿಲ್ಲ ನನಗ.
ನಾ ಹಂಗಂದ ನಾನು ನಿನ್ನ ಗಂಡಗೆ ಮಕ್ಕಳಾಗುದಿಲ್ಲ ಅಂದಿಲ್ಲ.
ಹ? ಯಪ್ಪ ಶಿವನ, ನನ್ನ ಗಂಡಗ ಮಕ್ಕಳಾಗ್ದಿದ್ರೆ ನನಗೆ ಹೆಂಗ್ ಮಕ್ಕಳಾಗ್ತೈತಿ? ಇದೇನು ಕಲಿಯುಗ ಏನ್? ನನಗೆ ಹೆಂಗ್ ಮಕ್ಕಳಾಕೈತಿ ನನ್ನ ಗಂಡಗ ಮಕ್ಕಳಾಗ್ದಿದ್ರ?
ಮೈಹೂನ
ಯಪ್ಪ, ಏನಂದ್ಯೋ?
ಅಲ್ಲಲ್ಲ, ಹಂಗಲ್ಲ ಅದು.
ಏನಂದೆ ನೀನ? ನೀ ಮೈ ಹೂನ? ಏನ್ ಹೂನ ಮೈ?
ಇದು ಮೈಕೂನ ಅಂದೆ ನಾನು.
ಓ, ಮೈ ಹೂನ ಅಂತ ಹೇಳಿದ್ ನೀನೆ. ನಾ ಇನ್ನೇನೇನೋ ತಿಳ್ಕೊಂಡ್ ನಾನು.
ಇದು ಮೈ ಮೇಲೆ ಒಂದು
ಇಲ್ಲಿ ಆತು ಬಿಡ. ಅಂದ್ರೆ ನನಗೆ ಈ ಜೀವನದಾಗ ಮಕ್ಕಳ ಹಂಗಿಲ್ಲ ಅಂದಂಗ ಆತಂಗಾರ.
ಆಗ್ತದೆ ಆಗ್ತದೆ, ಹೆದರ್ಬೇಡ ನೀನು. ನಾ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಅದು ಹೆಂಗಂದ್ರೆ ಈಗ ಸೈಂಟಿಸ್ಟ್ ಭಯಂಕರ ಮುಂದುವರೆದು ಬಿಟ್ಟಿದ್ದಾರೆ.
ಹೌದೇನು? ಹಾ ಹಾ
ಈಗ ಒಂದು ಹುಳಿ ಮಾವಿನ ಸಸಿಗೆ ಒಂದು ಸೀದು ಮ್ಯಾನ್ ತುಂಡು ಕಟ್ಟಿಬಿಟ್ರೆ ಕಸಿ ಮಾಡೋದು.
ಹಾ ಕಸಿ ಕಟ್ಟದ. ಹಾ,
ಹಾಗೆ ಅದು ದೊಡ್ಡದು ಕೂಡ ಹುಳಿದು ಕಡ್ದು ಹಾಕ್ಬಿಡುದು. ಇದು ಹೊಸ ಫಲ ತಿನ್ನೋದು ಸಿಹಿಯ.
ಅಲ್ಲ, ಇವ್ ಹೇಳೋ ಮಾತೇನೋ ಸ್ವಲ್ಪ ಸ್ವಲ್ಪ ಕರೆ ಐತಿ. ಈ ಕಳ್ಳನ ಮಗ ಭಯಂಕರ ಗಟ್ಟಿದಾನೆ ಮಾ. ಹೆಂಗಸರು ಹೊಳಿ ದಾಟುವಾಗ ಮೊಳಕಲ್ ಮೇಲೆ ಸೀರೆ ಇತ್ತರೆ ಬೊಗ್ಗು ನೋಡು ಪೈಕೇವಿವ. ನನಗೆ ಗೊತ್ತೈತಿ ಇವ.
ಆ ಭಾಗ್ಯನವರು ಬೇಕಂತೆ ಕೆಲವರಿಗೆ.
ಅದಕ್ಕೆ ಸರಿ ಮಾಡ್ಬೇಕು ಇವಂಗ. ಇವಾಗ ಸರಿ ಮಾಡದಿದ್ರೆ ಇವ ನನ್ನ ಸುಮ್ಮನೆ ಬಿಡಂಗಿಲ್ಲ. ಇವ ನನ್ನ ಗಂಡನ ಕುಳುಕ ಕೈ ಹಾಕ್ಯ ನನ್ನ ಮ್ಯಾಗ, ಇವಂಗ ಸರಿ ಮಾಡ್ದಿರಕತ್ತೀನಿ. ಅಲ್ಲ ಡಾಕ್ಟರ್ ಸಾಹೇಬ್ರ, ಅಲ್ಲ ನೀವೇನು ನನಗೆ ಮಕ್ಕಳಾಕೈತಿ ಅಂತ ಹೇಳಿದ್ರಿ. ನನಗೂ ಜೀವನದ ಮಕ್ಕಳಿಲ್ಲ ಅನ್ನೋ ಬ್ಯಾಸರ ಐತಿ. ನನಗೆ ಮಕ್ಕಳಾಗ್ತೈತಿ ಅಂತ ನೀವು ವಿಶ್ವಾಸ ಕೊಟ್ಟ ಮೇಲೆ ನನಗೆ ಮಕ್ಕಳಾಗೋದಿದ್ರೆ ಏನು ಮಾಡ್ಬೇಕಂತ ಹೇಳ್ರಿ.
ಸ್ವಲ್ಪ ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಬ.
ಅಡ್ಜಸ್ಟ್ ಅಂದ್ರೆ ಎಲ್ಲೆಲ್ಲಿ ಹೆಂಗ ಯಾವಾಗ ಯಾವಾಗ ಹೆಂಗೆ ಅಡ್ಜಸ್ಟ್ ಮಾಡ್ಕೋಬೇಕು?
ನೋಡು, ಅಡ್ಜಸ್ಟ್ಮೆಂಟ್ ಅಂದ್ರೆ ಅಷ್ಟೇ.
ಮತ್ತೇನು?
ನಿನ್ನ ಗಂಡನ ಜಾಗದಲ್ಲಿ ಅವಂಗ ಬದಿಗಿಟ್ಟಿ ಆ ಜಾಗದಲ್ಲಿ ನನ್ನನ್ನು ಇಟ್ಕೊಂಡ್ಬಿಟ್ರೆ ನಿನಗೆ ಒಂದೇ ಒಂದು ಡಜನ್ ಬೇಕಾದ್ರೆ ಇಟ್ಟಬಹುದು.
ಬಾಳ ಸುಲಭ ಅಲ್ಲ ಮರ, ಇದು ನನಗೆ ಮೊದ್ಲೇ ಗೊತ್ತೇ ಆಗಿಲ್ಲ ನನಗೆ.
ಇದು ಈಸಿ ಈಸಿ, ಇದು ಆರಾಮ್ ಆರಾಮ್.
ಈ ನನ್ನ ಮಗಗ ನನ್ನ ಗಂಡನ ಜಾಗ ಕೊಟ್ಟು ಇವನು ಮಂಡಿ ಹೊಡಿಲಿಲ್ಲ, ನನ್ನ ಹೆಣ್ಣಲ್ಲ ನೋಡ್ರಿ. ಆತ್ ಬಿಡ್ರಿ, ನೀವು ಹೇಳ್ದಂಗ ನಾ ಕೇಳ್ತೀನಿ. ಒಟ್ಟ ನನಗೆ ಮಕ್ಕಳಾಗಬೇಕು ನೋಡ್ರಿ.
ಪಡ್ಲಿ ಪಡ್ಲೆ. ಹೌದೇನಾ?
ಏನ್
ಹಂಗಾರೆ ಇವತ್ತು ಶುರು ಮಾಡ್ಬಿಡೋಣ ವಿಧಾನಸೌಧ ಕಟ್ಟಕ್ ನಮ್ದು ಪ್ರೇಮ ಸೌಧ, ಪ್ರೇಮ ಸೌಧ.
ಇವತ್ತು ಪ್ರೇಮ ಹೌದೇನೆ? ಎಲ್ಲಿಂದ ಕಟ್ಟನ? ರೇತಿ ಗುಡ್ಡಿ ಮತ್ತೆ ಕಲ್ಲು ಎಲ್ಲ ಇಲ್ಲಿ ಶುರು ಮಾಡೋದೇನೆ?
ಅದೆಲ್ಲ ಮಿರ್ಜಂದಲ್ಲಿ ಸಿಗ್ತೇವೆ ಸುದ್ದಿಯಪ್ಪ ನಂಗೆ.
ಇಲ್ಲೇ ಬಿಡ, ಒಂದೇನ ನಾಲ್ಕೇನ, ನೀ ಏನ ನನಗೆ ಮಕ್ಕಳು ಆಡೋ ಭಾಗ್ಯ ಕೊಡ್ತೀನಿ ಮೇಲೆ ನಾನು ನಿನ್ನೆ ಯಾಕೆ ಬೇಡ ಅನ್ಲಿ ನೋಡೋದು ಯಾವ್ರೆ? ನಿನ್ನ ದಯದಿಂದ, ನಿನ್ನ ಧನದಿಂದ, ನಿನ್ನ ಧರ್ಮದಿಂದ, ನಿನ್ನ ದಯದಿಂದ, ನಿನ್ನ ಭಾಗ್ಯದಿಂದ, ನಿನ್ನ
ಧನ ಒಂದು ಬಿಟ್ಟು ಬೇರೆ ತಿಳಿದೀನಿ.
ಇಲ್ಲ ನನಗೆ ನಿನ್ನ ಧನ ಬೇಡ, ನೀನು ನಿನ್ನ ಗುಣ ಇದ್ರೆ ಸಾಕು.
ಹಾ,
ನಿನ್ನ ಗುಣದಿಂದ ನನಗೊಂದು ಮಕ್ಕಳಾದ್ರಷ್ಟೇ ಸಾಕು ನೋಡಿ ನನಗೆ.
ಅಷ್ಟು ಸಾಕಲ್ಲ, ನಾ ತಯಾರು ಬಿಡು.
ಹೌದು ಹೌದೇನೆ?
ಹಾ.
ಹೂವು ತಂದ ಚೆಲುವು ಪ್ರೀತಿ ಸಂಕೇತವು.
ತುಂಬಿ ಪ್ರೀತಿ ತುಂಬಿ ಹಾಡೋ ಸಂಗೀತವು ಸದಾ ನಿತ್ಯೋತ್ಸವ ಇದೆ ಪ್ರೇಮೋತ್ಸವ. ಬಾರೆ ಅಮ್ಮಯ್ಯ ಕುಲ್ಕಿ ನಿಮ್ಮಯ್ಯ ಭಾಮ ನನ್ನ ಭಾಮ, ನನ್ನ ತೋಳಲ್ಲಿ ನಾನಿನ್ನ ಓಲೈಸುವೆ, ಮುತ್ತಂತ ಮಾದಿನ ಗುಟ್ಟೇಳುವೆ, ಬಾರೆ ಓ ಜಾಣೆ. ಜೀವ ಪ್ರೇಮ ಭಾವ ಸೇರಿ ಒಂದಾಗಿದೆ,
ನನ್ನ ನೂರು ಆಸೆ ಹಿಂದೆ ಕೈಗೂಡಿದೆ.
ಭುವಿ ಆಕಾಶವು ತಿಳಿ ತಂಗಾಳಿಯು
ಹೂವ ಮಳೆಯಾಗಲು ಶುಭ ಹಾರೈಸಲು
ನಮ್ಮ ಕಲ್ಯಾಣವೋ
ಹೇ ಬಾರ ಮಾವಯ್ಯ ನಿನ್ನ ದಮ್ಮಯ್ಯ ರಾಮ, ಅಯ್ಯೋ ರಾಮ.
ಬಾರೆ ಅಮ್ಮಯ್ಯ ಕುಲ್ಕಿ ನಿಮ್ಮಯ್ಯ ಬಾಮ ಇಲ್ಲಿ ಭಾಮ.
ನೀ ಬಾರಯ್ಯ ನಮ್ಮೂರ ಹಾದಿಯಲ್ಲಿ, ನೀರಿಗೆ ನಾ ಹೋಗೋ ಬೀದಿಯಲ್ಲಿ, ಪ್ರೀತಿ ಮಾಡೋಣ.
ಬಾರೆ ಅಮ್ಮಯ್ಯ ಕುಲ್ಕಿ ನಿನ್ಮಯ್ಯ ಭಾಮ ನನ್ನ ಭಾಮ.
ರಾಮ ಅಯ್ಯೋ ರಾಮ,
ನನ್ನ ತೋಳಲ್ಲಿ ನಾನಿನ ಓಲೈಸುವೆ, ಮುತ್ತಂಥ ಮಾತಿನ ಕೇಳುವೆ, ಪ್ರೀತಿ ಮಾಡೋಣ.
ಶಾಂತಂ ಪಾಪಂ. ಜೈ ಶಂಭೋ ಶಂಕರ.
ಇದ್ಯಾವ ಸಂಜೆ ಮಂಡೆ ಮಗ ನಮ್ಗೆ ಗಂಟು ಬಿದ್ದ. ನಿನ್ನ ಮಕ ನೋಡ್ರಿ, ಇಲ್ಲ ನೋಡಿದಾಗ ಅನಿಸ್ತದೆ ನಮ್ಮ ಸೀತಾಪತಿ ಇರ್ಬೋದಾಗಿದೆ. ಹಾ, ಇರ್ಲಿ ಇರ್ಲಿ, ನೋಡುವ.
ಬರಿ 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 ಸ್ವಾಮಿಗಳೇ, ಯಾವ ಊರು ನಿಮ್ಮದೆ?
ನಾನು ಹಿಮಾಲಯ ಪರ್ವತದಿಂದ ಧ್ಯಾನವ ಮಾಡಿ ಸೀದಾ ಈ ಭೂಲೋಕಕ್ಕೆ ಬಂದಿದ್ದೇನೆ.
ಈ ಭೂಲೋಕದಲ್ಲಿ ನಿಮ್ಮ ಪಾದ ಪರಿಚಯ ಬಿಟ್ಟು ನಮ್ದೆಲ್ಲ ಬೊಜ್ಜಾಗೋಯ್ತಾಗ ಅನಿಸ್ತದೆ. ಅಲ್ಲ, ಒಳ್ಳೇದಾಯ್ತು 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 ನೀವು ಬಂದದ್ದು. ನಿಮ್ಮ ಈ ಸ್ಪರ್ಶದಿಂದ ನಾವೆಲ್ಲ ಉದ್ಧಾರ ಆದಾಗೆ.
ಭಕ್ತೆ, ಈ ನರಮಾನವನ್ಯಾರು?
ಓ ನರಮಾನವನಲ್ಲವ ಅವ, ಇವ ಈ ಊರ್ನ ಗಾಂವ್ತಿ ಡಾಕ್ಟರ್ ಮಸ್ತರ ಡಾಕ್ಟರ್.
ನನ್ನ ಮಗನೇ, ನಾನು ಡಾಕ್ಟರ್ ಅಲ್ಲ ಹೇಳಿ ನೀ ಅದ್ರ ನೀನು ಹೇಳ್ಬಿಟ್ಟೆ, ನಿನಗೂ ಕುತ್ತಿಗೆ ಅಡಿಸಿ ಕೊಂದಾಬಿಡುವ ನಾನು. ನಂದು ಬಿಟ್ರೆ ಭಾವನೆ ಇಲ್ಲ ಬಿಡ್ತಾನೆ.
ಹಲೋ ಹಲೋ, ಏನಿಬ್ರು ಸೇರ್ ಕಿವಿ ಕಿವಿ ಕಚ್ಚಡಕತ್ತೀರಿ?
ಹಾ, ಏನಿಲ್ಲ, ಕಿವಿಲಿ ಹುಳ ಹೋಗ್ತಿತ್ತು, ಅದೇ ಊದಿಸಿ ಹೊರಗಾಕ ಬಂದೆ ನಾನು.
ಓ, ಹುಳ ತೆಗೆದು ಹೊರಗಾಕದೇನೆ? ಇರ್ಲಿ.
ಇವನು ಡಾಕ್ಟರನೇ?
ಹ್ಮ್
ಇವನು ಮನೆಯಲ್ಲಿ ಗರ್ಭಿಣಿ ಹೆಂಡತಿಯನ್ನು ಒಬ್ಬಳನ್ನೇ ಬಿಟ್ಟು ಬಂದಿರಬೇಕಲ್ಲ.
ಅಲ್ಲಿ ಸ್ವಾಮಿ, ನೀವು ಯಾಕೆ ಸುಳ್ಳು ಸುಳ್ಳು ಮಾತಾಡಕತ್ತೀರಿ? ತಂದೆ ಇನ್ನೂ ಮದುವೆನೇ ಆಗಿಲ್ಲ ಅಂತ ಈಗ ಮಾತು ನನಗ ಈಗ ಹೇಳಕತ್ತೀನ. ಮತ್ತೆ ಹೆಂಗ ಮನೆಯಲ್ಲಿ 9 ತಿಂಗಳು ಗರ್ಭಿಣಿ ಅಕ್ಕಳ ಹೆಂಡತಿ?
ಮುಗ್ದೆ, ಮದುವೆಯಾಗಿ 10 ಜನ ಮಕ್ಕಳಾದರೂ ಮದುವೆಯಾಗದೇ ಇದ್ದ ಹುಡುಗಿಯ ಎದುರಿಗೆ ತನಗೆ ಮದುವೆಯಾಗಲಿಲ್ಲವೆಂದು ಹೇಳುತ್ತಾರೆ ಈ ನರಮಾನವರು.
ಓ ಓಹೋ, ಇವ ನರದವ ಇವ.
ಲೇ ಪರಮೇಶಿ, ನಿನ್ನ ಮನೆಯಲ್ಲಿ ನಿನ್ನ ಹೆಂಡತಿ ಗರ್ಭಿಣಿ ವೇದನೆಯಲ್ಲಿ ಗೋಳಾಡುತ್ತಿದ್ದಾಳೆ, ಹೋಗಿ ಅವಳ ಶುಶ್ರೂಷೆ ಮಾಡು.
ನೀವು ಯಾವ ಸ್ವಾಮಿ? ಇವ ಯಾವ ಸ್ವಾಮಿ? ಹಾ, ನಿತ್ಯಾನಂದ ಸ್ವಾಮಿ.
ನನ್ನ ಮಗನ್ನೇ ನೋಡು, ನೀನು ಒಳಗೆ ಸಿಕ್ಕು, ನಿನಗೆ ಏನು ಮಾಡ್ಬೇಕಲ್ಲ ಅದು ಮಾಡ್ತೀನಿ ನಾನು.
ಗುರುಗಳೇ, ನಿಮ್ಮಿಂದ ಭಾರಿ ಉಪಕಾರ ಆಯ್ತು. ಇಲ್ಲ ಅಂದ್ರೆ ಆ ಕರಿ ಮುಸುಡಿ ಕೈಯಿಂದ ನನ್ನ ಮಾನಭಂಗವಾಗ್ತಿತ್ತು. ಹುಟ್ಟುವ ಮಗುವೆಲ್ಲ ಕಪ್ಪಾಗಿ ಹುಟ್ಟಿ ಶ್ರೀಕೃಷ್ಣನ ಪವತರ ಅವತಾರವಾಗುತ್ತಿತ್ತು. ದೇವ, ಓ ಗುರುವರಿಯ, ಇದೊಂದು ನನ್ನನ್ನ ಪಾರು ಮಾಡಿದ್ರಿ.
ಇನ್ನೂ ಇದೆ ಮುಗ್ದೆ, ಇವನು ಡಾಕ್ಟರ್ನಲ್ಲ, ಇವನೊಬ್ಬ ಮೋಸಗಾರ,
ಇನ್ನೂ ಇದೆಯಾ? ಮತ್ತೆ ಶೆಟ್ಲಿಗಂಜಿ ಓನರ್ ನೀನವ?
ವಂಚಕ ಇವನು.
ವಂಚಕವ? ವಂಚಕ ನೀನವ?
ಇವನಿಂದ ನಿನ್ನನ್ನು ಬಚಾವ್ ಮಾಡಲಿಕ್ಕಾಗಿಯೇ ನಾನು ಬಂದದ್ದು.
ಉದ್ಧರಿಸಿದ್ರಿ ಗುರುಗಳೇ. ನಿಮ್ಮ ಈ ಉದ್ಧಾರದ ಮಾತುಗಳು ಯಾವತ್ತೂ ನನ್ನ ಸ್ಮೃತಿ ಪಟಲದ ಮೇಲೆ ಒತ್ತಾಗಿರುತ್ತದೆ. ಗುರುವರಿಯ, ಈ ಒಂದು ಕಂಟಕದಿಂದ ಪಾರ ಮಾಡಿ ನನ್ನನ್ನು ಪುಣ್ಯ ಕಚ್ಕೊಂಡ್ಬಿಟ್ರಿ.
ಬಾಲೆ, ಇನ್ನೂ ಒಂದು ವಿಚಾರದಲ್ಲಿ ನಿನಗೆ ಬಚಾವ್ ಮಾಡಬೇಕಾಗಿದೆ ನಾನು.
ಓ, ಇನ್ನೂ ಒಂದು ವಿಚಾರದಾಗ ಬಚ ಮಾಡೋದೈತಾ? ಅದು ಎಂಥದ್ದು ವಿಚಾರ ಹೇಳಿ ನೋಡ ಬಿತ್ತರಿಸಿ.
ನಿನಗೆ ಬಹಳಷ್ಟು ವರ್ಷಗಳಾಯಿತು, ಮಕ್ಕಳಾಗಲಿಲ್ಲವೆಂಬ ಕೊರಗು ಇದೆಯಲ್ಲವೇ?
ಇವರ ಮನೆ ಹಾಳಾಗೋಗ್ಲಪ್ಪ. ಎಲ್ಲರಿಗೂ ನನ್ನ ಮಕ್ಕಳಾಗ್ದಿ ಚಿಂತೆನೆ ಬಿಟ್ರೆ ಮತ್ತೆ ಯಾವ ಚಿಂತೆನೇ ಇಲ್ಲ ಇವರಿಗೆ. ನಮ್ಮ ಮಕ್ಕಳಾಗ್ಲಿ ಮಕ್ಕಳಾಗ್ಲಿ ಸಾಯ್ಲಿ ಅಲ್ವಾ? ಹೋ ಹೌದ್ರಿ ಗುರುಗಳೇ, ನನಗೂ 3 ವರ್ಷ ಆತ್ರಿ, ಇನ್ನೂ ಮಕ್ಕಳಾಗಿಲ್ಲ. ಹೌದಾಗ್ದರೇನೋ ಮಾಡ್ತೀನಿ ಮಾಡ್ತೀನಿ ಅಂದ. ನಾವು ಬರೋಕ್ಕಿಂತ ಮೊದಲ ಮಾಡಿಟ್ಟು ಬಂದನಂತ ನೀವೇ ಹೇಳಿಲ್ವಾ? ಅಂದ ಮ್ಯಾಗ ನಂಗೆ ಯಾರು ನೀವಾದ್ರೂ ದಯ ಮಾಡಿ ನಂಗೆ ಒಂದು ಮಕ್ಕಳಾಗೋಂಗ್ ಮಾಡ್ರಿ
ಚಿಂತಿಸಬೇಡ ಭಕ್ತೆ, ನಿನಗೆ ಸದ್ಯದಲ್ಲೇ ಮಕ್ಕಳಾಗುತ್ತದೆ.
ಸಾಕಾ. ದಾಡಿ ಹಣ್ಣಾಗ್ಲಿ ತಲೆ ಕೂದಲು ಹಣ್ಣಾಗ್ಲಿ ಮಕ್ಕಳಾಗ್ತದಂತೆ. ಇರ್ಲಿ, ನಮಗೋಷ್ಟಾದ್ರೂ ಸಾಕು. ಮಕ್ಕಳಂದ್ರೆ ಈಗ ಹಂಗೆ 2-3 ತಿಂಗಳದಲ್ಲಿ ಆಕತ್ತೋ ಅಥವಾ ಒಂದು 3-4-5 ದಿವಸದಲ್ಲಿ ಆಕತ್ತೋ?
ಇಲ್ಲ ಮುಗ್ದೆ, ಇವತ್ತಿನಿಂದ 9 ತಿಂಗಳ ಮೇಲಾಗಿ ನಿನಗೊಂದು ಗಂಡು ಮಗು ಪ್ರಾಪ್ತವಾಗಲಿದೆ.
ಹಾ, 9 ತಿಂಗಳದವರೆಗೂ ಕಾಯ್ಬೇಕು ವ್ರತ ಮಾಡ್ತಾ. ಅವ ಮಕ್ಕಳ ಕತೆನೆ. ಇವ ಕಳ್ಳ ಹಡಿಬಿಟ್ಟಿ ಸ್ವಾಮಿ, ನನಗೆ ಗೊತ್ತೈತಿ ಇವ ಖತರ್ನಾಕ್ ಬುದ್ಧಿ ಐತಿ ಇವಂಗ. ಯಾವಾಗಿಬ್ರು ಕಿವಿ ಕಿವಿಯಂಗ ಚುಚ್ಕೊಂಡರ ಆವಾಗ ನನಗೆ ಗೊತ್ತೈತಿ. ಈ ಹಾಜಾಮತಿ ನನ್ನ ಮಗಗ ಬಿಳಿ ಕೂದಲು ತೆಗೆದು ಕಪ್ಪು ಕೂದಲು ಮಾಡ್ಬೇಕು ಇವಂಗ. ಇವಂಗ ಸರಿ ಬುದ್ಧಿ ಕಲ್ತಿ. ಹಾ ಆತ್ರಿ ಸ್ವಾಮಿ, ನೀವು ಹೇಳ್ದಂಗ ಆಗ್ಲಿ. ನನ್ನ ಮಕ್ಕಳಾಗೋದಿದ್ರೆ ಏನೇನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು? ನೀವೇ ಮಾಡ್ತೀರೋ ಅಥವಾ ಮತ್ತೆ ಯಾರ ಜೊತೆಗಾದ್ರು ನೀವು ಆಶೀರ್ವಾದ ಕೊಟ್ಟು ಮಾಡಿಸ್ತೀರೋ? ಒಟ್ಟ ನನಗೆ ಮಕ್ಕಳಾಗ್ಬೇಕು, ಹೆಂಗೆ ಮಾಡ್ತೀರಿ?
ಏನಿಲ್ಲ ಮುಗ್ದೆ, ನೀನು ನನ್ನ ಸೇವೆಯನ್ನು ಮಾಡಿ ನನ್ನೊಂದಿಗೆ ನಲಿದಾಡಿದರೆ ಸಾಕು, ನಿನಗೆ ಮಕ್ಕಳ ಭಾಗ್ಯ ಪ್ರಾಪ್ತಿಯಾಗುತ್ತದೆ.
ಓಹೋ, ರಂಜಿತನ್ ಥರ ಮಾಡಿದ್ರೆ ಆಗುದಾ? ರಂಜಿತ್, ನಿಮ್ಮ ಸೇವೆಯೇ ನಿರತರಾಗಿರುತ್ತೇನೆ. ಆ ಸೇವೆಯ ಭಾಗ್ಯ ನನಗೆ ಕರುಣಿಸಿ. ನೀವು ಹೆಂಗೆ ಹೇಳ್ತೀರೋ ಹಂಗೆ ನಿಮ್ಮ ತೊಡೆಯ ಮೇಲೆ ಮಲಗಿ ನಾನು ಸೇವೆಯನ್ನು ತೀರಿಸಲೇ. ಹೇಗೆ ಮಾಡ್ಬೇಕು ಹೇಳಿ? ಒಟ್ಟ ನನಗೆ ಮಕ್ಕಳಾಗಬೇಕಷ್ಟೇ. ಹಾ ಆತ್ರಿ, ನೀವು ಹೇಳ್ದಂಗೆ.
ಹಾಗಾದರೆ ನಿನ್ನ ಸುಮಧುರ ಕಂಠದಿಂದ ಒಂದು ಗಾನ ಹಾಡು.
ಗಾನ್ವಾ? ಈ ಗಾನೆಲ್ಲ ನೀರಾಗ ಹರಿತದೆ ಇಲ್ಲಿ, ಮತ್ತೆಲ್ಲಿ ಗಾನ? ಗಾನದಿಂದ ನೀವು ಮುಗ್ಧರಾಗುವರೇ ಗುರುಗಳೇ.
ಹೌದು ಬಾಲೆ, ಹೌದು.
ಓ, ಎಷ್ಟೊಂದು ಗಾನಪ್ರಿಯರಿದ್ದಾರೆ ನಮ್ಮ ಸ್ವಾಮಿಗಳು. ಅದರಲ್ಲಿ ಇವರೂ ಒಬ್ಬ ಗಾನಪ್ರಿಯರು. ಇರಲಿ, ಗಾನಪ್ರಿಯ ಸ್ವಾಮಿಯೇ ನಿಮಗೆ ಆಶೀರ್ವಾದಗಳು. ಬರುತ್ತದೆ ಈಗೊಂದು ಗಾನ, ಸ್ವಲ್ಪ ಗಾನ, ಅದರಲ್ಲಿ ಸ್ವೀಕರಿಸಿ. ಸ್ವಲ್ಪ ಗಾನ, ಸ್ವಲ್ಪ ಗಾನ.
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಜನಾಗ ಮಸ್ತಿ ಮಾಡಕ.
ಏ ಹುಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಕೇಳ ಹುಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಏ ಹುಲ್ಲಿ ಮಾವ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ಮಸ್ತಿ ಮಾಡಕ.
ಹುಡುಗ ಕಲ್ಲ ಬಿಡಿಸೈತೆ ಸೀರೆ ಇಲ್ಲದ ಯಾವುದು ಗುಂಗ ಬಿಡಿಸೈತೆ. ಚಂದಂಗ ಬಿಡಿಸಿ ಹೇಳ ನನ್ನ ಪಾರಿಗೆ, ಯಾಕಿಂದ ಆಯಾಗಿತಿ ನನ್ನೋಡವೇ. ನಾಚಿಕೆ ಎನ್ನುವುದು ಈಗ ಕಾತ ಸಿಡಿಯಾತ ತಿಳಿದಂಗ, ನಾಚಿಕೆ ಎನ್ನುವುದು ಈಗ ಕಾತ ಸಿಡಿಯಾತ ತಿಳಿದಂಗಾತ, ಬಣ್ಣಾಚ ಬ್ಯಾಡ ನೀ ಪೋರಿಲೇ.
ಸ್ವಾಮಿಯರ ಖುಷಿ ಆತೇನ್ರಿ? ನನಗೆಲ್ಲ ನೀರು ಹಿಡ್ದೋಗತ್ತೆ ಸ್ವಾಮಿಯರ. ನಿಮ್ಗೆ ನೋಡಿದ ಕೂಡಲೇ ನನಗೆ ಆವಾಗ ಒಂಥರ ವಿಚಿತ್ರ ಆಕತ್ತಿತ್ತು. ಇಲ್ಲಿ ಸ್ವಾಮಿಯರ ಇದೇಟ್ ಚಂದ ಐತ್ರಿ, ಇದೇಟ್ ಚಂದ ಐತ್ರಿ. ಏ ಬಾಯ್ ಬಾ ಇಲ್ಲಿ, ಬಾರ ಇಲ್ಲಿ, ಬಾ ಬಾ ಇಲ್ಲಿ. ನನ್ನ ಮಗನೇ, ಮಕ್ಕಳು ಕೊಡ್ತೀನಿ, ಎಷ್ಟು ಮಕ್ಕಳು ಕೊಡ್ತೀನಿ? ತಲೆಯಾಗ ನಾಲ್ಕು ಕೂದಲು ಹುಟ್ಟಿಸ್ಕೊಳ್ಳಕ್ಕಾಗಿಲ್ಲ, ಮಕ್ಕಳು ಹುಟ್ಟಿಸ್ತೇನೆ ನೀನು. ಮಕ್ಕಳು ಮುಸುಡಿ ನೋಡ್ನಿಂದ ಕೊಡಬಾರ್ದು ಕೊಟ್ಟೆ ಅಂದ್ರೆ ಹೆಂಗ್ಸು ಅಂತ ತಿಳ್ಕೊಬೇಡ, ಗಂಡಸನ ಕೈಯಲ್ಲಿ ಹೊಡೆದು ಬಿಟ್ಟಂಗೆ ಹುಷಾರ. ನಾಳೆ ನನ್ನ ಮಗನೇ, ಸ್ವಾಮಿ ಹೆಸರು ಹಾಳು ಮಾಡ್ತೀನಿ ನೀನೆ, ಗುರು ನೀನೆ. ಕೊಟ್ಟೆ ನೋಡಿ ಹಾಡಿ ಮೇನೆ. ರೈಟ್ ಹೇಳ, ರೈಟ್ ಹೇಳ. ಅಬ್ಬಾ ಬಂದ್ಬಿಟ್ಟ ನೋಡ್ರಿ ಇವ. ಅವನಾದ್ರೂ ಚೊಲೋ ಇದ್ದವ, ಉದ್ದಕ್ಕಿದ್ರು ಕಪ್ಪಗಿದ್ರು ಚಿಂತಿಲ್ಲಾಗಿತ್ತ. ಇವ್ ನೋಡ್ರಿ ಬೋಳ ಹೆಂಗ್ ಬಂದನ್ ಹೇಳಿ. ಯವ್ವ ನನ್ನ ಜೀವನ ಸಾಕಾಗಿ ಹೋಗೈತ್ರಿ ಅವರೇ, ಸಾಕಾಗಿ ಹೋಗೈತಿ. ಅಲ್ಲ, ಹೋಗಿ ಹೋಗಿ ಆ ದಂಡಪಿಂಡ ಗಂಡನನ್ನ ನನ್ನ ಕಟ್ಟಾಕಿ ನನ್ನ ಜೀವನದಾಗ ನನ್ನ ಹೊಟ್ಟೆಯಾಗ ಒಂದು ಪಲ್ಲಿ ಮರಿ ಹುಟ್ಟಿದ್ರೆ ಚಿಂತೆ ಮಾಡ್ತಿರ್ಲಿಲ್ಲ ರೀ ಅವರ. ನಾನು ಒಂದು ಚರ್ಲಿ ಮರಿ ಹುಟ್ಸಕ್ಕಾಗಿಲ್ಲ ನನ್ನ ಗಂಡಗವ. ಅವನ ಗಂಡ ಏನವ? ಅವನ ಪರಿಸ್ಥಿತಿ ಹೇಳೋದ್ ನೋಡಿ ಇಷ್ಟು ಜನ ಗಂಟು ಬಿದ್ದಾರೆ. ಹೆಂಗ್ ನಂಗೆ ದಂಡಪಿಂಡ ಅಂತವ್ರೆ. ಕಾಳ್ ನನ್ನ ಮಗ ಅವ ಅದ ನೋಡಿ, ಕರಿ ಕಲ್ಲು ಸಿಲಿದಾಗದನ. ಇವನ್ ನೋಡಿ ಇವ ಬಾಂಡ ಬಾಂಡಿದಾಗಿದ್ದಾನೆ ಇವ. ಕಾಳ್ ನನ್ನ ಮಕ್ಕಳ, ನಿಮಗಿಬ್ಬರಿಗೂ ಇಲ್ಲ ಇಲ್ಲ ಒಳಗ ಬಂದ್ ಮಾಡ್ತೀನಿ.
ಸ್ಥಿತಿ ನನ್ಗೆ ಯಾಕೆ ಹೀಗಾಯ್ತು? ಎಂತ ಹೆಣ್ಣು ಹುಡುಗಿಯನ್ನು ಗಂಟಾಗ್ಬಿಟ್ಟೆ ದೇವ್ರೇ, ಅಯ್ಯೋ ಅಯ್ಯೋ ದೇವ್ರೇ ದೇವ್ರೇ ಅಂತ ಬಡ್ಕೊಂಡೆ. ದೇವ್ರಿಗೆ ಬೈದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಹುಡುಗಿ ನೋಡ್ದವ್ ನಾನು, ಗಂಟು ಹಾಕಿದವ್ ನಾನು, ಮದುವೆ ಆದವ್ ನಾನು. ದೇವ್ರಿಗೆ ಬೈದ್ರೆ ಏನು ಪ್ರಯೋಜನ? ಇಷ್ಟೆಲ್ಲ ವರ್ಷ ಅವಳ ಜೊತೆ ನಾನು ಪರದಾಟ ಮಾಡಿ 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 24 ತಾಸು ದಿನ ಜಪ್ಪದೇ ಜಪ್ಪದೆ ಮಕ್ಕಳಾಗ್ಬೇಕಂತ ಏನು ಪ್ರಯೋಜನ ಆಗ್ಲಿಲ್ಲ. ಈ ಜೀವನದಲ್ಲಿ ಜಂಜಾಟದಲ್ಲಿ ನಂಗೆ ತುಂಬಾ ಬೇಸರ ಆಗೋಯ್ತಿ. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಲೇ ತಮ್ಮ, ರೋಡ್ ಮೇಲೆ ಇಟ್ಕೊಂಡು ಏನಕ್ಕಿಯೋ ಪುರಾಣ?
ಪುರಾಣ ಅಲ್ಲ ಮಾಸ್ತರ್, ನನ್ನ ಪ್ರಾಣ ಹೋಗಾಕತ್ತೈತಿ.
ಆ ನೋಡಾಕ್ ಒಳ್ಳೆ ಘಟೋದ್ ಗಜ ಇದ್ದಂಗಿದ್ದಿ, ಪ್ರಾಣ ಹೋಗೋ ಪರಿಸ್ಥಿತಿ ಏನು ಬಂತಪ್ಪ ನಿನ್ಗೆ?
ಏನಿಲ್ಲ ರೀ, ನಾನು ಮದುವೆ ಆಗಿ 3 ವರ್ಷ ಆಯ್ತು. ನನ್ನ ಹೆಂಡತಿ ಒಂದೇ ಸಮನೆ ನನಗೆ ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಬೈತಾನೆ ಇರ್ತಾರೆ. ಬೆಳಿಗ್ಗಿನಿಂದ ರಾತ್ರಿ ತನಕ ಒಂದೇ ಸರ್ಗ ಬೈದುದೇ ಬೈದುದು ಬೈದುದೇ ಬೈದು. ನಾನಂತೂ ಕಡಿಮೆ ಅವನ ಬೆಳಿಗ್ಗಿನಿಂದ ರಾತ್ರಿ ತನಕ, ರಾತ್ರಿದಿಂದ ಬೆಳಿಗ್ಗೆ ತನಕ ಒಂದೇ ಮಕ್ಕಳಾಗಬೇಕೆಂಬುದು ಪ್ರಯತ್ನ ಮಾಡಿ ಮಾಡಿ ಫಲ ಸಿಗದೆ ಇನ್ನೂವರೆಗೆ ನೋವು ಇದ್ದೇನೆ.
ನೋಡ್ತಮ್ಮ, ಇದರಾಗ ನೀನು ತಪ್ಪೇನಿಲ್ಲ. ಈ ಭೂಮಿ ಬಂಜರಾಗಿರ್ಬೇಕು, ಇಲ್ಲ ಬಿತ್ತದ ಬೀಜ ಟೊಳ್ಳಾಗಿರ್ಬೇಕು. ಇದ್ರ ಬಗ್ಗೆ ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ನ ಮಗಳನ್ನ ನನ್ನ ಹತ್ರ ಕಳಿಸ್ಕೊಡು.
ಅಲ್ರಿ ಮಾಸ್ತರ್, ನಾನು ಮಕ್ಕಳಾಗ್ಲಿಲ್ಲ ಅಂತ ಹೇಳಾಕತ್ತೀನಿ, ನೀವು ನನ್ನ ಹೆಣ್ಮಗಳನ್ನು ಕೇಳಾಕತ್ತೀರಲ್ಲ.
ಓ, ನಿನಗ್ ಮಕ್ಕಳಾಗ್ಲಿಲ್ಲ ಅಲ್ಲ? ಒಂದ್ ಕೆಲಸ ಮಾಡು, ನಿನ್ನ ಹೆಂಡತಿನ ನನ್ನ ಹತ್ರ ಕಳಿಸ್ಕೊಡು, ನಾನೆಲ್ಲ ಸರಿ ಮಾಡ್ತೀನಿ.
ಓಹೋ, ನನ್ನಂತ ಯೌವನ ಹತ್ರ ಆಗದೆ ಈ ಮುದುಕ ಮಾಡ್ತಾನಂತೆ, ಏನ್ ಮಾಡ್ತೀರಿ?
ನೋಡ್ತಮ್ಮ, ಈ ಮುದುಕರಿಗಿರುವಂತದ್ದನ್ನ ಈ ಹರಿಯದ ಹುಡುಗರಿಗೆ ಇಲ್ಲಪ್ಪ. ಅದಕ್ಕೆ ಹೇಳಾಕತ್ತೀನಿ, ನೀನೇನು ಚಿಂತೆ ಮಾಡಕ್ ಹೋಗಬೇಡ. ನೀನು ಹೆಂಡ್ತಿನ ನನ್ನ ಹತ್ರ ಕಳಿಸ್ಕೊಡು, ನಾವಿಬ್ಬರು ಕೂಡ್ಕೊಂಡು ತಪಾಸ್ ಮಾಡ್ತೀವಿ, ತಪಾಸ್.
ಅಲ್ರಿ, ನೀವು ಶಾಲೆ ಕಲಿಸುವ ಮಾಸ್ತರ್ ಆಗಿದ್ರಿ, ನೀವ್ ಯಾವಾಗ ಡಾಕ್ಟರ್ ಆದ್ರಿ?
ಓ ಹೌದಲ್ಲ, ನಾನು ಶಾಲೆ ಕಲಿಸೋ ಮಾಸ್ತರ, ಡಾಕ್ಟರ್ ಅಲ್ಲ. ಆ ಒಂದ್ ಕೆಲಸ ಮಾಡ್ತಮ್ಮ, ನನ್ ಗೊತ್ತಿರೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ನಿನಗೆ ವಾಂತಿ ಭೇದಿ ಔಷಧಿ ಕೊಟ್ಟು ಬಿಡ್ತೀನಿ.
ಆ ನನಗೆ ವಾಂತಿ ಭೇದಿ ಔಷಧಿ ಕೊಡ್ತೀರಾ?
ನಿನಗೆ ಜ್ವರದ ಔಷಧಿ ಕೊಡ್ತೀನಿ.
ಅಲ್ಲ, ಜ್ವರದ ಔಷಧಿನ?
ಅರೆ, ನಿನಗೆ ಹೊಟ್ಟೆ ನೋವಿನ ಔಷಧಿ ಕೊಡ್ತೀನಿ.
ಏನ್ರಿ ಮಾಸ್ತರೇ, ನಿಮ್ಗಿರೋ ರೋಗಗಳೆಲ್ಲ ನಮ್ಗೆ ಹೇಳಾಕತ್ತೀರಲ್ರಿ. ನಮ್ಗಿರೋದು ಮಕ್ಕಳು ಆಗದೆ ಇರೋದು.
ಓಹೋ, ಮಕ್ಕಳಾಗದೆ ಇರುವಂತ ಔಷಧಿನೇ ಕೊಡ್ತೀನಿ.
ಆ, ನಮ್ಗೆ ಬೇಕು ಮಕ್ಕಳು.
ನೋಡು, ಮಕ್ಕಳಾಗಿರುವಂತ ಔಷಧಿನೇ ಕೊಡ್ತೀನಿ. ನೋಡ್ತಮ್ಮ, ನನ್ ಟೈಮ್ ಆಯ್ತು, ನಾನು ಕಾಲೇಜಿಗೆ ಹೋಗ್ತೀನಿ.
ಆ? ಅಲ್ಲ ಮಾಸ್ತರೇ, ಈಗ ಸಂಜೆ 6 ಗಂಟೆ ಆಯ್ತು, ನಿಮ್ ಈಗ ಯಾವ್ದು ಕಾಲೇಜು?
ಹೌದಲ್ಲ, 6 ಗಂಟೆ ಆಯ್ತು. ನೋಡ್ತಮ್ಮ, ನಾನು ಕಾಲೇಜ್ ಮುಗಿಸ್ಕೊಂಡು ಬಂದೀನಿ, ನಾನು ಮನೆಗೆ ಹೋಗ್ತೀನಿ, ಬರಲ್ಲ?
ಅಯ್ಯೋ, ಹೋಗ್ ಬನ್ನಿ ಮಾಸ್ತರ, ಹೋಗ್ ಬನ್ನಿ. ಇಂಥ ಮರಳಿಗೂ ತಾಸಿಗೊಂಥರ ಇದು ಮಾಡುವ ಮಾಸ್ತರನ್ನ ನಾನು ಕಟ್ಕೊಂಡು ಇವರು ಸವಾಸ ಮಾಡಿ ಇವರ ಜೊತೆ ನಾನು ಮಕ್ಕಳಾಗುವಂಥ ಪ್ರಯತ್ನ ಮಾಡೋದಕ್ಕಿಂತ ನನ್ನ ಹೆಂಡತಿಯನ್ನು ಹೆಂಗಾದ್ರೂ ಮನಸ್ಸು ಹೋಲಿಸಿ ಏನಾದ್ರೂ ರಾತ್ರಿ ಹಗಲು ಜಪ್ಪುಕೊಂಡು ಇಬ್ರು ಹೊರಳಾಡಿಕೊಂಡು ಮಕ್ಕಳು ಮಾಡ್ತೇವೆ ವಿನಃ ಇಂಥವ್ರ ಸವಾಸ ಜನ್ಮದಲ್ಲೇ ಮಾಡೋದಿಲ್ಲ.